ಯಾರೋ ಅಥವಾ ಯಾರು ಹೋಗ್ತಾರೋ ಯಾರು ಬರ್ತಾರೋ ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಸನ್ಮಾನ್ಯ ಕುಮಾರಣ್ಣ ಅವರ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಈ ಕ್ಷೇತ್ರದಲ್ಲಿ ಇದ್ದಾರೆ ಅಂತಕ್ಕಂಥದನ್ನ ಅನೇಕ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ಜನತಾದಳ ಪಕ್ಷ ಈ ಕ್ಷೇತ್ರದಲ್ಲಿ ಸದೃಢವಾಗಿದೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾವುದೇ ಸ್ಥಳೀಯ ಚುನಾವಣೆಗಳಿರಲಿ ಕಾರ್ಪೊರೇಷನ್ ಚುನಾವಣೆಗಳಿರಲಿ ಅಥವಾ ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆವರೆಗೂ ಕೂಡ ನಮ್ಮ ಹೋರಾಟವನ್ನು ಇಂದಿನಿಂದನೇ ತೊಟ್ಟಿ ಪ್ರಾರಂಭವನ್ನು ಮಾಡಿದ್ದೇವೆ ಅಂತಕ್ಕಂಥ ಆತ್ಮಸ್ಥೈರ್ಯ ಆತ್ಮವಿಶ್ವಾಸವನ್ನು ಮೂಡಿಸಿರ್ತಕ್ಕಂಥ ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿ ಸಾಕಷ್ಟು ಜನ ಕ್ಷೇತ್ರದ ಮತದಾರರು ವಿಶೇಷವಾಗಿ ತಾಯಂದ್ರಿಗಳು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದೀರಿ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದರು ಇವತ್ತು ಬಂದು ನಿಂತಿದ್ದೀರಿ ಬಹುಶಃ ತಮ್ಮೆಲ್ರಿಗೂ ಗೊತ್ತಿದೆಯಣ್ಣ ಎರಡು ಸಾವಿರದ ಹದಿನೆಂಟು ಮತ್ತೆ ಇಪ್ಪತ್ತ್ಮೂರರ ಮಧ್ಯೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಇಂದಿನ ಸನ್ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಕೇಂದ್ರದ ಸಚಿವರಾಗಿ ಕೆಲಸವನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಹದಿನೆಂಟು ಮತ್ತೆ ಇಪ್ಪತ್ತ್ ಮೂರರ ಮಧ್ಯೆ ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಒಂದು ಅವಕಾಶ ಬಂದಂತ ಸಂದರ್ಭದಲ್ಲಿ ಆ ಹದಿನಾಲ್ಕು ತಿಂಗಳು ಅವರ ಒಂದು ಕಾಲಾವಧಿಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಒಂದಾದ್ರೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಅತ್ಯಂತ ಅಚ್ಚುಮೆಚ್ಚಿನ ಕ್ಷೇತ್ರ ಅಂತಕ್ಕಂಥದ್ದು ಇಲ್ಲಿ ಕೈಯಲ್ಲಿ ಒಂದು ಪಟ್ಟಿನ ಇಟ್ಕೊಂಡಿದ್ದೀನಿ ಏನು ಸನ್ಮಾನ್ಯ ಕುಮಾರ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಸಾವಿರದ ಹದಿನೆಂಟು ಮತ್ತೆ ಇಪ್ಪತ್ತ್ ಮೂರರ ಮಧ್ಯೆ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ತಾಲೂಕಿನ ಸರ್ವೋತಮುಖ ಅಭಿವೃದ್ಧಿಗೆ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಕ್ಷೇತ್ರದ ಒಂದು ಇಷ್ಟು ವರ್ಷಗಳ ಒಂದು ಇತಿಹಾಸದಲ್ಲಿ ಇತಿಹಾಸದ ಪುಟಗಳಲ್ಲಿ ಉಳಿದೋಗ್ತಕ್ಕಂಥ ಕೆಲವೊಂದಷ್ಟು ತೀರ್ಮಾನಗಳು ಸನ್ಮಾನ್ಯ ಕುಮಾರಣ್ಣ ಅವರು ತೆಗೆದುಕೊಂಡಿದ್ರು ಅದರಲ್ಲಿ ಈ ಪಟ್ಟಿಯಲ್ಲಿ ನಾವು ಓದ್ತಾ ಹೋದರೆ ಬಹುಶಃ ಹತ್ತು ಸಾವಿರಕ್ಕೂ ಹೆಚ್ಚು ಹಕ್ಕು ಪತ್ರಗಳನ್ನ ಒಂದು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಘಡದಲ್ಲಾಯ್ತು ಜೊತೆಯಲ್ಲಿ ಸ್ಲಂಬೋರ್ಡ್ ಮತ್ತು ಬಿ ಬಿ ಎಂ ಪಿ ಸೇರಿದಂತೆ ಎರಡೂವರೆ ಸಾವಿರ ಅಷ್ಟು ಯಾರ್ಯಾರಿಗೆ ಮನೆಗಳು ಕೇಳಿದ್ರು ಅಂಥವ್ರಿಗೆ ಗುರ್ತಿಸಿ ಮನೆಗಳನ್ನ ಕೊಡ್ತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದಷ್ಟೇ ಅಲ್ಲ ಕೆ ಪಿ ಎಸ್ ಶಾಲೆ ಕರ್ನಾಟಕ ಪಬ್ಲಿಕ್ ಶಾಲೆ ಸನ್ಮಾನ್ಯ ಕುಮಾರಣ್ಣವರ ಕನಸಿನ ಕೂಸಿನ ಕಾರ್ಯಕ್ರಮ ಅದು ಕೂಡ ದಾಸರಹಳ್ಳಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ರೀತಿ ಓದ್ತಾ ಹೋದರೆ ಇಲ್ಲಿ ಸುಮಾರು ಪಟ್ಟಿನ ಕೈಯಲ್ಲಿದೆ ಹಾಗಾಗಿ ನಮಗೆ ನಿಮಗೆಲ್ಲ ಗೊತ್ತಿದೆಯಣ್ಣ ಇವತ್ತು ಸನ್ಮಾನ್ಯ ಕುಮಾರಣ್ಣವ್ರಿಗೆ ದೇವೇಗೌಡರು ಸಾಹೇಬ್ರಿಗೆ ಜೊತೆಯಲ್ಲಿ ನಿಮಗೆ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ದೇವೇಗೌಡ ಮುಚ್ಚಿದ ಮೇಲೆ ಇರ್ತಕ್ಕಂಥ ಅಭಿಮಾನ ಇವತ್ತು ನಾವು ಎದ್ದು ಕಾಣ್ಬೋದು ಈ ಒಂದು ಕಾರ್ಯಕ್ರಮದಲ್ಲಿ ಈ ನಾಲ್ಕು ದಿನದಲ್ಲಿ ನೀವೆಲ್ಲರೂ ಪಟ್ಟಿರುವಂತ ಶ್ರಮ ಇವತ್ತು ಚಂದ್ರಗ್ರಹಣ ಇದೆ ಇವತ್ತು ಕಾರ್ಯಕ್ರಮ ನಾನು ಡೆಲ್ಲಿ ಇದ್ದಾಗ ಸನ್ಮಾನ್ಯ ಕುಮಾರಣ್ಣವರು ಇವತ್ತು ದೇವಸ್ಥಾನಕ್ಕೆ ನೀನು ಹೋಗಿ ಬರ್ಬೇಕಂತ ಕಾರ್ಯಕ್ರಮ ಏನಾದ್ರು ಮುಂದೂಡಿಕೆ ಮಾಡಲಿಕ್ಕೆ ಅಂತಕ್ಕಂಥದ್ರ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡಿದಾಗ ನಾನು ಒಂದೇ ಮಾತು ಹೇಳಿದೆ ನಮ್ಮ ಒಂದು ಕರೆಗೆ ನಿದ್ರೆಗೆಟ್ಟು ನಮ್ಮ ಮುಖಂಡರುಗಳು ಕಾರ್ಯಕರ್ತರು ಈ ನಾಯಕರುಗಳು ಈ ಕ್ಷೇತ್ರದಲ್ಲಿ ಪಟ್ಟಿರ್ಕಕ್ಕಂಥ ಶ್ರಮಕ್ಕೆ ನಾವು ಬೆಲೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಯಾವ ಕಾರಣಕ್ಕೂ ಕೂಡ ಇಲ್ಲಿಂದ ನಾನು ದೇವಸ್ಥಾನಕ್ಕೆ ತೆರಳಬೇಕಾಗಿದೆ ಆದರೆ ಮೊದಲು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮ ಏನು ಕೊಟ್ಟಿದ್ದೇವೆ ಆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿದ ನಂತರವೇ ಮುಂದಿನ ಕಾರ್ಯಕ್ರಮವನ್ನು ನಾನು ಆಲೋಚನೆ ಮಾಡ್ತೇನೆ ಅಂತಕ್ಕಂಥದನ್ನ ಹೇಳ್ತಾ ತಮ್ಮೆಲ್ರಿಗೂ ಗೊತ್ತಿದೆ ಬೆಂಗಳೂರು ನಗರದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೊಡುಗೆಗಳು ಇವತ್ತೇನಾದ್ರು ಬೆಂಗಳೂರು ನಗರಕ್ಕೆ ಮೊದಲನೇ ಓವರು ಕಟ್ಟದಂಥವ್ರು ಯಾರಾದರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಫ್ಲೈ ಓವರು ಅಂದಿನ ಕಾಲದಲ್ಲಿ ಸನ್ಮಾನ್ಯ ದೇವೇಗೌಡ್ರು ಸಾಹೇಬರು ಕಟ್ಟಿರ್ತಕ್ಕಂಥ ಓವರ್ ಯಾವ ರೀತಿ ಆ ಕಾಮಗಾರಿ ನಡೆದಿದೆ ಅಂತಕ್ಕಂಥದ್ದು ಇವತ್ತು ಕೂಡ ನಮ್ಮ ಕಣ್ಮುಂದೆ ಸಾಗಿಸಿ ಇದೆ ಅಷ್ಟೇ ಅಲ್ಲ ಇವತ್ತು ಇಡೀ ಬೆಂಗಳೂರು ನಗರಕ್ಕೆ ಒಂಬತ್ತು ಟಿ ಎಮ್ ಸಿ ನೀರಿನ ಕುಡಿತಕ್ಕಂಥ ಯೋಜನೆಯನ್ನ ಮೊದಲನೇ ಹಂತದಲ್ಲಿ ಪ್ರಾರಂಭ ಮಾಡಿ ಅದನ್ನು ಕಾರ್ಯಗತ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಗೊಂಡು ಮರಿತಕ್ಕಂಥ ಮಹನೀಯ ನಾಯಕ ಯಾರಾದರೂ ನಮ್ಮ ಭಾರತ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಬಹುಶಃ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ ಐ ಟಿ ಬಿ ಟಿ ಅಂತ ಇದ್ದಂಗೆ ಬಹಳ ಜನ ಬೇರೆ ಬೇರೆ ಪಕ್ಷದ ನಾಯಕರುಗಳ ಹೆಸರನ್ನ ಕೇಳ್ಪಡ್ತೇವೆ ಆದ್ರೆ ಐ ಟಿ ಬಿ ಟಿ ಸೆಕ್ಟರ್ಗೆ ಟ್ಯಾಕ್ಸ್ ರಿಬೇಟ್ ಅನ್ನ ಕೊಟ್ಟಂಥದ್ದು ತೆರಿಗೆ ವಿನಾಯಿತಿಯನ್ನ ಘೋಷಣೆ ಮಾಡಿದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹು ಜೊತೆಯಲ್ಲಿ ಮೆಟ್ರೋಯಿನ ವಿಚಾರಕ್ಕೆ ಸಂಬಂಧಪಟ್ಟಂತ ಇತ್ತೀಚಿನ ದಿನಗಳಲ್ಲಿ ಮೂರನೇ ಹಂತದ ಮೆಟ್ರೋಗೆ ಚಾಲನೆ ಕೊಡ್ತಕ್ಕ ಭಾರತ ದೇಶದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಬಂದಿದ್ರು ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣ ಅವರು ಕೂಡ ಉಪಸ್ಥಿತರಿದ್ದರು ಆದರೆ ಮೆಟ್ರೋನ ಇಡೀ ದೇಶಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಆಲೋಚನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅದು ದೇವೇಗೌಡರು ಸಾಹೇಬ್ರು ಬೆಂಗಳೂರು ನಗರಕ್ಕೆ ಮೆಟ್ರೋನ ತಗೊಂಡು ಬರ್ತಕ್ಕಂಥ ಕೆಲಸ ಮೊದಲನೇ ಹಂತದ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದು ನೀವು ಬೆಳೆಸಿರ್ತಕ್ಕಂಥ ಮನೆ ಮಗ ಸನ್ಮಾನ್ಯ ಕುಮಾರಣ್ಣವರು ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ತಗೊಂಡಂತ ನಿರ್ಣಯ ಇವತ್ತೇನು ಬಿಬಿಎಂಪಿಯ ರಚನೆಯನ್ನ ಮಾಡಿದ್ರು ಸನ್ಮಾನ್ಯ ಕುಮಾರಣ್ಣವರು ಬಿ ಬಿ ಸುಮಾರು ನೂರ ಹತ್ತು ಹಳ್ಳಿಗಳನ್ನ ಸೇರಿಸುವ ಮೂಲಕ ಬೆಂಗಳೂರು ಹೊರವಲಯವು ಕೂಡ ಅತಿ ಬೇಗ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗಬೇಕು ಅಂತಕ್ಕಂಥ ದಿಟ್ಟವಾದಂಥ ನಿರ್ಧಾರವನ್ನು ಮಾಡಿ ನೈಟ್ ಇಟ್ಟಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು ನೀವೆಲ್ಲ ನೋಡಿರ್ಬೋದು ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ ಬಿ ಬಿ ಎಂ ಪಿ ಗ್ರೇಟರ್ ಬೆಂಗಳೂರಾಗಿ ಐದು ವಿಭಾಗವಾಗಿ ಅಧಿಕಾರವನ್ನು ವಿಕೇಂದ್ರೀಕೃತ ಮಾಡತಕ್ಕಂಥದಕ್ಕೆ ನಮ್ಮ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತಗೊಂಡಿರ್ತಕ್ಕಂಥ ನಿರ್ಣಯ ಆದರೆ ಇವತ್ತು ರಾಮನಗರ ಜಿಲ್ಲೆಗೆ ಬರ್ತಾರೆ ರಾಮನಗರ ಜಿಲ್ಲೆಯ ಒಂದು ಅಸ್ಮೀಯತೆಯನ್ನ ರಾಮನ ಹೆಸರಿಂದ ಪ್ರಾರಂಭ ಆಗ್ತಕ್ಕಂಥ ರಾಮನಗರ ಜಿಲ್ಲೆಯ ಹೆಸರನ್ನು ಅಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅದಕ್ಕೆ ಕಾರಣ ಕುಮಾರಣ್ಣ ಅದನ್ನ ಜಿಲ್ಲೆಯಾಗಿ ಘೋಷಣೆ ಮಾಡಿದ್ರು ಅಂತ ಈಗ ಬಿ ಬಿ ಎಂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲಘಟ್ಟದಲ್ಲಿ ಏನು ರಚನೆ ಆಗಿತ್ತು ಅದನ್ನ ಈಗ ಗ್ರೇಟರ್ ಬೆಂಗಳೂರು ಎಂತದಪ್ಪ ಜಿ ಬಿ ಎ ಜಿ ಬಿ ಎ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿ ಇವತ್ತು ಮುಖ್ಯಮಂತ್ರಿಗಳು ಮಾಡಲಿಕ್ಕೆ ತೀರ್ಮಾನವನ್ನು ಸರ್ಕಾರದ ಕಡೆಯಿಂದ ತೆಗೆದುಕೊಂಡಿದ್ದಾರೆ ನಾವು ನೀವೆಲ್ಲರೂ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಇವತ್ತು ಬಿ ಬಿ ಎಂ ನೀವು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಆ ಹೆಸರು ಬದಲಾವಣೆ ಮಾಡೋದ್ರಿಂದ ನಿಜಕ್ಕೂ ಕೂಡ ಬೆಂಗಳೂರು ನಗರದ ಏನಾದರೂ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇದೆಯಾ ಪ್ರತಿ ಹಂತದಲ್ಲೂ ಕೂಡ ರಾಜ್ಯ ಸರ್ಕಾರ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರಿಗೆ ಅದರಲ್ಲೂ ಬೆಂಗಳೂರು ನಗರದ ನಾಗರಿಕರ ಮೇಲೆ ಹಾಕಿರ್ತಕ್ಕಂಥ ಸೆಸ್ ಇರ್ಬೋದು ಏನು ಕಸಕ್ಕೂ ಸೆಸು ನೀರಿಗೂ ಇವತ್ತು ತೆರಿಗೆ ಖಾಲಿ ಸೈಟ್ಗೆ ಇವತ್ತು ಈ ಬಹುಶಃ ಕುಡಿಯೋ ಒಂದು ಗಾಳಿಗೊಂದು ಬಿಟ್ಟು ಇನ್ನು ಎಲ್ಲದರ ಮೇಲೂ ಕೂಡ ಇವತ್ತು ತೆರಿಗೆಯನ್ನು ಹಾಕಿರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರ ಇಷ್ಟು ತೆರಿಗೆಯನ್ನು ನೀವು ಇವತ್ತು ಬೆಂಗಳೂರು ನಗರದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀರಿ ಆದರೆ ಈ ತೆರಿಗೆಯ ಹಣ ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇದೆ ಎಲ್ಲಿ ಬಳಕೆ ಮಾಡ್ತಾ ಇದ್ದೀರಿ ಮಾತಿದ್ರೆ ಐದು ಗ್ಯಾರಂಟಿಗಳದತ್ತ ತೋರಿಸ್ತೀರಿ ಇಲ್ಲ ಐದು ಗ್ಯಾರಂಟಿಗಳು ನಿಲ್ಲಿಸ್ಬಿಡ್ತೀವಿ ರಸ್ತೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ರೆ ಮತ್ತೆ ಐದು ಗ್ಯಾರಂಟಿಗಳು ನಿಲ್ಸ್ ನಿಲ್ಸ್ಬಿಡ್ಬೇಕಾ ಅಂತ ನೀವು ಜನಕ್ಕೆ ಪ್ರಶ್ನೆ ಮಾಡ್ತೀರಿ ಜನ ಯಾವತ್ತೂ ಕೂಡ ನಿಮ್ಗೆ ಐದು ಗ್ಯಾರಂಟಿ ಕೊಡಿ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಯಾರು ಕೂಡ ಒತ್ತಾಯ ಮಾಡಿದವರಲ್ಲ ಯಾರು ಕೂಡ ನಿಮ್ ಗ್ಯಾರಂಟಿಗಳನ್ನ ನೆಚ್ಕೊಂಡಿರುವುದು ಬದುಕ್ತಾ ಇರ್ತಕ್ಕಂಥದ್ದಲ್ಲ ನೀವು ಕೊಟ್ಟಿರ್ತಕ್ಕಂಥ ಮಾತು ಐದು ಗ್ಯಾರಂಟಿಗಳ ಹೆಸರಲ್ಲಿ ಕಳೆದ ಎರಡು ಎರಡು ಕಾಲು ವರ್ಷದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಅಧಿಕ ಸಾಲವನ್ನ ಈ ರಾಜ್ಯ ಸರ್ಕಾರ ಮಾಡಿದೆ ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗರ ಮೇಲೂ ಕೂಡ ಇವತ್ತು ಆ ಸಾಲದ ಭಾರ ಇವತ್ತು ನಮ್ಮೆಗಲ ಮೇಲೆ ಒರೆಸಿ ತೆರಿಗೆ ರೂಪದಲ್ಲಿ ಇವತ್ತು ಅದನ್ನು ವಸೂಲಿಯನ್ನು ಮಾಡ್ತಾ ಇದ್ದಾರೆ ಒಂದ್ ಕಡೆ ತೆರಿಗೆ ಹಾಕ್ತಾರೆ ಇನ್ನೊಂದ್ ಕಡೆ ಸೆಜ್ ಹಾಕ್ತಾರೆ ಪ್ರಾಪರ್ಟಿ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ದೀರಿ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಹೆಚ್ಚಿಗೆ ಮಾಡಿದ್ದೀರಿ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲವೂ ಹೆಚ್ಚಿಗೆ ಮಾಡಿದ್ದೀರಿ ಇವತ್ತು ಓಡಾಡ್ತಾ ಏನು ಪ್ರಯಾಣಿಕರಿದ್ದಾರೆ ಬಸ್ಸು ಮೆಟ್ರೋ ಬಹುಶಃ ಭಾರತ ದೇಶದಲ್ಲಿ ಅತಿ ಹೆಚ್ಚು ಮೆಟ್ರೋ ಬೆಲೆಯನ್ನು ಏರಿಕೆ ಮಾಡಿರ್ತಕ್ಕಂಥ ರಾಜ್ಯದ ಅದು ಕರ್ನಾಟಕ ರಾಜ್ಯ ಇದು ಕಾಂಗ್ರೆಸ್ ಸರ್ಕಾರದ ಕೊಡುಗೆಗಳು ಬೆಂಗಳೂರು ನಗರಕ್ಕೆ ಇನ್ನಾದ್ರೂ ಮುಂದುವರೆದ ಭಾಗವಾಗಿ ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಳೆ ಆಯಿತು ಆ ಕಸ ವಿಲೇವಾರಿದು ಬಹಳ ದೊಡ್ಡ ಕತೆ ಇದೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕತೆ ಇದೆಯಲ್ಲ ಅಲ್ಲಿವಾಗ ಬತ್ತರೆ ಮಧ್ಯವರ್ತಿಗಳು ಪರ್ಸೆಂಟೇಜು ಕಸ ಉಡಿಯೋದಕ್ಕೂ ಜೇಬಕ್ ದುಡ್ಡು ಹಾಗಾಗಿ ಒಂದು ನಾನು ನಿಮ್ಮೆಲ್ಲರಲ್ಲೂ ಮನವಿ ಮಾಡತಕ್ಕಂಥದ್ದಣ ಯಾಕೆಂದ್ರೆ ಇಲ್ಲಿ ಸೇರಿರ್ತಕ್ಕಂಥವ್ರು ಬಹುತೇಕರು ಕ್ಷೇತ್ರದ ಕಾರ್ಯಕರ್ತರು ಮುಖಂಡರು ಮುಂಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ಬೆಂಗಳೂರು ನಗರದ ಅಧ್ಯಕ್ಷರು ರಮೇಶ್ ಗೌಡರು ಕೂಡ ಇದ್ದಾರೆ ಬಹುಶಃ ಈಗಾಗಲೇ ಅವರು ನಿಮ್ಮ ಜೊತೆ ಎಲ್ಲ ಸಭೆ ಮಾಡಿದ್ದಾರೆ ನೀವು ಭಾಳ ಸಹಕಾರ ಕೊಟ್ಟು ಸಭೆಯನ್ನು ಕೂಡ ಮಾಡಿಕೊಟ್ಟಿದ್ದೀರಾ ಅಂತ ಹೇಳ್ತಾ ಇದ್ರು ಮುಂಬರುವಂಥ ದಿನಗಳಲ್ಲಿ ಬಿ ಬಿ ಎಂ ಪಿ ಕಾರ್ಪೊರೇಷನ್ ಚುನಾವಣೆ ಇದೆ ಆ ಕಾರ್ಪೊರೇಷನ್ ಚುನಾವಣೆಯನ್ನು ಭಾಳ ಜನ ಎದುರು ನೋಡ್ತಾ ಇದ್ದೀರಿ ಭಾಳ ಜನ ಆಕಾಂಕ್ಷಿತರು ಕೂಡ ಇರ್ತೀರಿ ಹಾಗಾಗಿ ನನ್ನ ಒಬ್ಬ ಈ ಕಾರ್ಯಕರ್ತನಾಗಿ ನಿಮ್ಮೆಲ್ಲರಲ್ಲೂ ಒಂದು ಮನವಿ ಅಧ್ಯಕ್ಷರು ಮುನ್ಸಾಮಣ್ಣ ಅವರ ಸಮ್ಮುಖದಲ್ಲೇ ಮನವಿಯನ್ನು ಮಾಡ್ತೇನೆ ಯಾರ್ಯಾರು ಆಕಾಂಕ್ಷಿತರಿದ್ದೀರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಬೈಕೆ ಇಟ್ಕೊಂಡಿದ್ದೀರಿ ದಯವಿಟ್ಟು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ವ್ಯಾಪ್ತಿಗಳಲ್ಲಿ ಜನರ ಜೊತೆ ನಿರಂತರವಾಗಿ ಒಂದು ಒಡ್ನಾಟ ಒಂದು ಸಂಬಂಧ ಒಂದು ಸಂಪರ್ಕ ಇವೆಲ್ಲವನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ ಪಕ್ಷ ನಿಮ್ಮನ್ನು ಗುರ್ತಿಸಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಟಿಕೆಟನ್ನು ಕೊಡ್ತಕ್ಕಂಥದ್ದಷ್ಟೇ ಅಲ್ಲ ನಿಮ್ಮ ಪರವಾಗಿ ನಾವೆಲ್ಲರೂ ಬರ್ತೇವೆ ನಿಲ್ತೇವೆ ನಿಮ್ಮ ವಾರ್ಡ್ಗಳಲ್ಲಿ ಬಂದು ನಾವು ಪ್ರಚಾರ ಮಾಡ್ತೇವೆ ಏಕೆಂದರೆ ನಿಮಗೆ ಹಲವಾರು ವಿಚಾರಗಳಿದೆ ಇದಕ್ಕಿಂತ ಇನ್ನೂ ಹತ್ತು ಪಟ್ಟು ಜಾಸ್ತಿ ಒಂದು ಪಟ್ಟಿಯನ್ನು ರೆಡಿ ಮಾಡಿಕೊಡ್ಬಲ್ಲ ನಾನು ಸನ್ಮಾನ್ಯ ಅವರ ಕೊಡುಗೆಗಳಿದೆ ಈ ಕ್ಷೇತ್ರಕ್ಕೆ ದಯವಿಟ್ಟು ಅದನ್ನು ತಾವುಗಳೆಲ್ಲರೂ ಕ್ಷೇತ್ರದ ಮತದಾರರಲ್ಲಿ ಮನ ಮುಟ್ಟುವಂತೆ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ವ್ಯಾಪ್ತಿಗಳಲ್ಲಿ ಇಂದಿನಿಂದನೇ ದಯವಿಟ್ಟು ಕಾರ್ಯೋನ್ಮುಖರಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತಾ ಹೆಚ್ಚಿಗೆ ಸಮಯದ ಕೊರತೆ ಆದರೆ ಇವತ್ತು ಒಂದು ಅವರು ಹೇಳ್ತಾ ಇದ್ರು ಇನ್ನೂ ಒಂದು ಒಂದೂವರೆ ಕಿಲೋಮೀಟ್ರಿಂದ ದೊಡ್ಡ ಮಟ್ಟದಲ್ಲಿ ಒಂದು ರ್ಯಾಲಿ ಮಾಡ್ಕೊಳ್ಳಿಕ್ಕೆ ಗೋವಿಂದಪ್ಪನವರು ಮುನ್ಸಾಮಣ್ಣವರು ಅಂದಾನಪ್ಪನವರು ಎಲ್ಲರೂ ಈ ಭಾಗದ ಮುಖಂಡರುಗಳು ನೀವೆಲ್ಲ ತೀರ್ಮಾನ ಮಾಡಿದ್ರಿ ಆದರೆ ಸ್ವಲ್ಪ ಪರ್ಮಿಷನ್ನು ನಿಮಗೆ ಸಮಸ್ಯೆ ಆಗಿದ್ರಿಂದಾಗಿ ಒಂದು ಇನ್ನೂರು ಮೀಟ್ರ್ ರ್ಯಾಲಿ ಮಾಡಿದ್ದೇವೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲೇನದು ಏನದು ಗೊಂದಲ ಇದ್ರೆ ದಯಮಾಡಿ ಅದನ್ನ ಮೂಲೆಗೆ ಇಟ್ಟುಬಿಡಿ ಯಾಕೆಂದ್ರೆ ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಕಾರ್ಯಕರ್ತರ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗಲ್ಲ ನೀವೇನು ಇವತ್ತು ಯಾವುದೇ ಫಲಾಪೇಕ್ಷೆ ಇಲ್ದಿರ ಇವತ್ತು ಎಲ್ಲೋ ಒಂದ್ ಕಡೆ ನಮ್ಗೆ ಈ ಕ್ಷೇತ್ರದಲ್ಲಿ ಒಂದು ನಾಯಕರಿಲ್ವಲ್ಲ ನಮ್ಮೆಲ್ಲರನ್ನು ಹೋಗ್ತಕ್ಕಂಥ ಒಂದು ಮುಂದಾಳತ್ವ ವಹಿಸ್ಕೊಳ್ತಕ್ಕಂಥದ್ದು ಯಾರು ಇನ್ನೂ ಕೂಡ ಇತ್ಯರ್ಥ ಆಗ್ತಾ ಇಲ್ವಲ್ಲ ಅಂತಕ್ಕಂಥದ್ದು ನಿಮ್ಮ ಮನಸ್ಸುಗಳಲ್ಲಿ ಏನಾದರೂ ಭಾವನೆ ಇದ್ರೆ ದಯಮಾಡಿ ಅದನ್ನ ದೂರ ಇಡಿ ಈ ಪಕ್ಷದ ಕಾರ್ಯಕರ್ತನಾಗ ಹೇಳ್ತೇನೆ ನಿಖಿಲ್ ಸ್ವಾಮಿ ನಿಮ್ಮ ಜೊತೆಲಿ ಇರ್ತಾನೆ ಸನ್ಮಾನ್ಯ ಕುಮಾರಣ್ಣ ಅವರು ನಿಮ್ಮ ಜೊತೆಲಿ ಇದ್ದಾರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ ಪಕ್ಷ ಕಟ್ತಕ್ಕಂಥದಕ್ಕೆ ನಿರಂತರವಾಗಿ ನಮ್ಮ ನಿಮ್ಮೆಲ್ಲರ ಮೇಲೆ ಇರುತ್ತೆ ಅಂತಕ್ಕಂಥದನ್ನ ಹೇಳ್ತಾ ಮಾಧ್ಯಮದ ಮಿತ್ರರು ಸ್ಥಳೀಯ ಮಾಧ್ಯಮದ ಸ್ನೇಹಿತರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಸದಸ್ಯತ್ವ ನೋಂದಣಿ ಮಾಡ್ತಕ್ಕಂಥ ಕಾರ್ಯಕ್ರಮ ಜನರೊಂದಿಗೆ ಜನತಾದಳ ಹೆಸರಿನಲ್ಲಿ ಈಗಾಗಲೇ ಇವತ್ತು ಐವತ್ತೈದನೇ ಕ್ಷೇತ್ರಕ್ಕೆ ಕಾಲನ್ನು ಇಟ್ಟಿದ್ದೇವೆ ಮೊದಲನೇ ಹಂತದಲ್ಲಿ ಇನ್ನೂ ಹಲವಾರು ಕ್ಷೇತ್ರಗಳು ಈ ತಿಂಗಳು ಮುಕ್ತಾಯ ಮಾಡಬೇಕಾಗಿದೆ ಆದರೆ ಒಂದು ಇವತ್ತು ರಾಜ್ಯದಲ್ಲಿ ಎಲ್ಲಾದ್ರೂ ಕೂಡ ನಮ್ಮ ಅಭ್ಯರ್ಥಿಗಳು ಮುಖಂಡರುಗಳು ಕಾರ್ಯಕರ್ತರು ನೀವೆಲ್ಲರೂ ಕೂಡ ಈ ಪಕ್ಷವನ್ನು ಕಟ್ತೇವೆ ಕಟ್ಟಿ ಬೆಳೆಸ್ತೇವೆ ಸನ್ಮಾನ್ಯ ದೇವೇಗೌಡರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಪಕ್ಷದಿಂದ ಅತಿ ಹೆಚ್ಚು ಶಾಸಕರನ್ನ ಒಂದು ಉಡುಗೊರೆಯಾಗಿ ಕೊಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸದ ಆತ್ಮಸ್ಥೈರ್ಯದ ಮಾತುಗಳನ್ನ ತವೆ ಆಡ್ತಾ ಇದ್ದೀರಿ ಇವತ್ತು ನನ್ನ ಕೆಲಸ ಇಷ್ಟೇ ಅಣ್ಣ ನಾನು ಒಬ್ಬ ಕಾರ್ಯಕರ್ತನಾಗಿ ಏನು ನಡೀತಾ ಇದೆ ಇಡೀ ರಾಜ್ಯ ವ್ಯಾಪ್ತಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅಂತಕ್ಕಂಥ ವರದಿಯನ್ನ ಮಾಡಬೇಕಾಗಿದೆ ವರದಿಯನ್ನ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಹತ್ರ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಿಮವಾಗಿ ನಾನೇನಾದರೂ ನಿಮಗೆ ಪ್ರಶ್ನೆ ಮಾಡಿದರೆ ಯಾರು ಕೂಡ ದಯಮಾಡಿ ಅನ್ಯತಾ ಭಾವಿಸಬೇಡಿ ಪಕ್ಷದ ಹಿತಕ್ಕೋಸ್ಕರ ನಮ್ಮ ನಿಮ್ಮೆಲ್ಲರ ಹಿತಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರನ್ನ ಒಂದು ದಡ ಮುಟ್ಟಿಸ್ಬೇಕು ಅನ್ನೋದಕ್ಕೋಸ್ಕರ ನಿಖಿಲ್ ಕುಮಾರಸ್ವಾಮಿ ಒಂದು ಪ್ರಶ್ನೆ ಮಾಡಬಹುದು ಅದು ಸಂಘಟನೆ ವಿಚಾರದಲ್ಲಿ ಬಿಟ್ರೆ ಬೇರೆ ಇತ್ಯರ್ಥಗಳು ತೀರ್ಮಾನಗಳು ಇದು ಯಾವುದೇ ಮಾಡದಿದ್ದರೂ ಕೂಡ ಪಕ್ಷದ ವರಿಷ್ಠ ಇದ್ದಾರೆ ಪಕ್ಷದ ನಾಯಕರು ಇದ್ದಾರೆ ಅವ್ರ ಮುಂದೆ ವರದಿ ಇಡ್ತಕ್ಕಂಥ ಕೆಲಸ ಇಲ್ಲಿ ರಮೇಶ್ ಗೌಡರು ಸ್ವಲ್ಪ ಒಂದ್ಸಲಿ ಕೂಗಾಡ್ತಾ ಇರ್ತಾರೆ ತಾಳ್ಮೆ ಕಮ್ಮಿ ತಾಳ್ಮೆ ಕಮ್ಮಿ ಅನ್ನೋದೇನಿಲ್ಲ ತಾಳ್ಮೆ ಇದೆ ಸ್ವಲ್ಪ ಮಾತು ಹೊರಟು ಹಾಗಾಗಿ ಯಾರು ಅನ್ಯತಾ ಭಾವಿಸ್ಬಾರ್ದು ಅವರು ಅವರು ಕೆಲಸ ಮಾಡ್ತಾ ಇದ್ದಾರೆ ಗಾಡೀಲಿ ಬರ್ತಾ ಹೇಳ್ತಾ ಇದ್ರು ಸ್ವಲ್ಪ ನೀವು ರಾಜ್ಯ ಸುತ್ತಾ ಇದ್ದೀರಣ್ಣ ಜೊತೇಲಿ ಬೆಂಗಳೂರು ನಗರನೂ ಕಾನ್ಸಂಟ್ರೇಟ್ ಮಾಡಬೇಕು ನೀವು ಹೆಚ್ಚಾಗಿ ಇಲ್ಲಿ ಸಮಯ ಕೊಡಬೇಕು ಅಂತ ಹೇಳ್ತಾ ಇದ್ರು ಖಂಡಿತವಾಗ್ಲೂ ಕಾರ್ಪೊರೇಷನ್ ಚುನಾವಣೆಗೆ ನಾವೆಲ್ಲ ಸಿದ್ಧ ಯಾಕೆಂದ್ರೆ ಇನ್ನೇನು ಸುಪ್ರೀಂ ಕೋರ್ಟು ಕೂಡ ಛೀಮಾರಿ ಆಗ್ತಾ ಇದೆ ಹೀಗೆ ದಿನಾಂಕ ಘೋಷಣೆ ಮಾಡೋದು ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೇವೆ ಹಾಗಾಗಿ ನಾವೆಲ್ಲರೂ ಹಿಂದಿನಿಂದಲೇ ಇವತ್ತೇನು ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರು ಮುಖಂಡರು ಸೇರಿದ್ದೀರಿ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೂ ನಾನು ಧನ ಧನ್ಯವಾದಗಳನ್ನ ತಿಳಿಸ್ತೇನೆ ಯಾಕೆಂದರೆ ನೀವು ಕೂಡ ಭಾಳ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥದಕ್ಕೆ ಹಿಂಸಾಕಾರವನ್ನು ಕೊಟ್ಟಿದ್ದೀರಿ ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದೀರಿ ನಿಮ್ಮೆಲ್ಲರ ಈ ಒಂದು ಯಶಸ್ಸಿನ ಕಾರ್ಯಕ್ರಮದ ಹಿಂದೆ ಇರ್ತಕ್ಕಂಥ ಹೋರಾಟಕ್ಕೆ ನನ್ನೆಲ್ಲ ಅನಂತ ಅನಂತ ಧನ್ಯವಾದಗಳು ಅಭಿನಂದನೆಗಳ ಸಲ್ಲಿಸ್ತಾ ಮತ್ತು ಈ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆ ಈಗಾಗಲೇ ಒಂದು ನಂಬರ್ ಅನ್ನ ಕೊಟ್ಟಿದ್ದೇವೆ ಇಡೀ ರಾಜ್ಯ ವ್ಯಾಪ್ತಿ ಆ ನಂಬರಿಗೆ ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ ಸಕ್ರಿಯ ಸದಸ್ಯರ ಒಂದು ನೇಮಕಾತಿ ಆಗ್ಬೇಕು ಅಂದ್ರೆ ಫಾರ್ಮ್ ಅನ್ನ ಫಿಲ್ ಮಾಡಬೇಕು ದಯಮಾಡಿ ಆ ಕೆಲಸವೂ ಕೂಡ ಅಂದನಪ್ಪನವರು ಮುನ್ಸಾಮಣ್ಣವ್ರು ಗೋವಿಂದಪ್ಪನವರು ಶಿವಣ್ಣವರು ಬಹಳ ಜನ ಇದ್ದಾರೆ ಒಬ್ಬರ ಹೆಸರು ಹೇಳಿ ಒಬ್ಬ ಹೆಸರು ಬಿಡೋದ್ ಬೇಡ ಲೋಕೇಶ್ ಗೌಡ್ರು ಈ ರೀತಿ ಎಲ್ಲ ಹಣ ಎಲ್ಲ ನೀವೆಲ್ಲ ಮುಖಂಡ್ರೆ ನೀವೆಲ್ಲ ನಾಯಕರೇ ಬಲರಾಮಣ್ಣ ಅವರು ಲಕ್ಕಪ್ಪಣ್ಣ ಅವರು ಭರತ್ ಕುಂಡಪ್ಪನವ್ರು ಇಲ್ಲೇ ಅವರೇ ಯುವಕರು ಹ ತಿಮರಾಜ್ ಅವರು ಗಿರೀಶ್ ಬಾಬಣ್ಣವ್ರು ಗಿರೀಶ್ ಗಿರೀಶ್ ಬಾಬಣ್ಣ ಶಿವಣ್ಣ ಅವರು ಭೈರಪ್ಪನವ್ರು ಇನ್ಯಾರ್ದಾದ್ರ ಹೆಸರು ಬಿಟ್ಟಿದ್ರೆ ಅನ್ಯಥಾ ಬೇಡ ನೀವೆಲ್ಲ ನಾಯಕರೇ ನೀವೆಲ್ಲ ಈ ಪಕ್ಷದ ಬೇರುಗಳೇ ದಯಮಾಡಿ ನಿಮ್ಮೆಲ್ಲರ ಹೋರಾಟ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ಹನುಮಂತರಾಜಣ್ಣ ಅವರು ಆಯ್ತಣ್ಣ ಎಲ್ಲರೂ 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 ಸೇರಿ ಈ ಒಂದು ನಂಬರಿಗೆ ನೀವೆಲ್ಲರೂ ಕೂಡ ಮಿಸ್ಡ್ ಕಾಲ್ ಕೊಡುವ ಮೂಲಕ ಜನತಾದಳ ಪಕ್ಷದ ನಿಮ್ಮ ಅಭಿಮಾನ ಸಕ್ರಿಯ ಸದಸ್ಯರಾಗಿ ನೀವೆಲ್ಲರೂ ಹೊರಹೊಮ್ಮತಕ್ಕಂಥದಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ತಾ ಮತ್ತೆ ಇನ್ನೂ ಹಲವಾರು ಸಾರ್ವಜನಿಕ ಸಭೆಗಳನ್ನ ಮಾಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅವತ್ತು ಇನ್ನೂ ವಿಶೇಷವಾದಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೇನೆ ಆದರೆ ಇಂದು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮ್ಮ ಕಾರ್ಯಕರ್ತರು ಮುಖಂಡರು ನಾಯಕರುಗಳಿಗೆ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿ ಮಾಧ್ಯಮದ ಮಿತ್ರರು ಪೊಲೀಸ್ ಸಿಬ್ಬಂದಿಗಳಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಇನ್ ಜೈ ಕರ್ನಾಟಕ ಮಾತು